ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಅನೇಕ ರೀತಿಯ ರಾಸಾಯನಿಕ, ಉದಾಹರಣೆಗೆ ಸಾಲ್ಟ್, ಉಪ್ಪಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಕು ಸಪ್ಲೈ ಆಗ್ತಾಯಿದೆ, ಮಿಲ್ಕಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಸಪ್ಲೈ ಆಗ್ತಾಯಿದೆ, ಕಾಫಿ ಟೀಯಲ್ಲಿ ಕಾಮನ್ ಆಗಿಬಿಟ್ಟಿದೆ. ಕಾರಣ ಈ ಮೈಕ್ರೋ ಪ್ಲಾಸ್ಟಿಕ್ ಕೋಟೆಡ್ ಮಾಡ್ತಕ್ಕಂತಹ ಗ್ಲಾಸಲ್ಲಿ ಸೇವನೆ ಮಾಡೋದ್ರಿಂದ ಅದು ಮೆಲ್ಟ್ ಆಗಿ ಅದು ಹೊಟ್ಟೆಗೆ ಹೋಗ್ತಾಯಿದೆ. ಅಂತಹ ಒಂದು ರಾಸಾಯನಿಕದಿಂದ ಮತ್ತು ಹೆವಿ ಮೆಟಲಿಂದ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಉದ್ಭವ ಆಗ್ತಾಯಿದೆ. ಉದಾಹರಣೆಗೆ BP, sugar ಇತ್ಯಾದಿಗಳೆಲ್ಲ ಶುರು ಆಗ್ತಾಯಿದೆ. ಅದು ಕಾಯಿಲೆ ಅಂತಲ್ಲ, ನಾವು ಬೇರೆ ಬೇರೆ ರಾಸಾಯನಿಕ ಅವು ಸೇವನೆ ಮಾಡೋದ್ರಿಂದ ಅದು ಕ್ರಿಯೇಟ್ ಆಗ್ತಾಯಿದೆ. ಆದರೆ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ ಆ ಒಂದು ಅವನ್ನು ತ್ಯಜಿಸ್ಬೇಕು ನಾವು. ಎಲ್ಲಿ ನೋಡು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ ಅಂದರೂ ಸಹ ಆದರೆ ಪ್ಲಾಸ್ಟಿಕ್ಕನ್ನೇ ಇದು ಮಾಡ್ಕೊತಾ ಇದ್ದಾರೆ. ಹಾಲು ನೋಡು ಪಾರ್ಸಲ್ ಪ್ಲಾಸ್ಟಿಕ್, ಪ್ರತಿಯೊಂದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಆ ಮೈಕ್ರೋ ಪ್ಲಾಸ್ಟಿಕ್ಕನ್ನು ನಾವು ಸೇವನೆ ಮಾಡ್ತಾಯಿದ್ದೀವಿ. ಈ ಆರ್ಗಾನಿಕ್ ಸಾಲ್ಟ್ ಏನಂತೀವಿ, ಆ ಸಾಲ್ಟಲ್ಲಿ ಅಷ್ಟು ಪ್ಲಾಸ್ಟಿಕ್ ಸ್ವಲ್ಪ ಕಡಿಮೆ ಇದೆ. ಆದರೆ ಈ ಸಮುದ್ರದ ಒಂದು ಸಾಲ್ಟಲ್ಲಿ ಅತಿ ಹೆಚ್ಚು ಇದೆ. ಕೆಲವು ಮೂಲಗಳಿಂದ ಇದು ಗೊತ್ತಾಗುತ್ತೆ ಸ್ನೇಹಿತರೆ. ಆದರೆ ನಮ್ಮ ಒಂದು ಆಹಾರ ವಿಹಾರಗಳಲ್ಲಿ ಸೇವನೆ ಮಾಡುವ ಆಹಾರಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಉದ್ಭವ ಆಗ್ತವೆ. ಈ ಕಾಯಿಲೆಗಳನ್ನು ನಾವು ಪ್ರಕೃತಿ ಇರುವುದರಿಂದ, ಪ್ರಕೃತಿ ನಾವು ಅನುಸರಿಸಿದಾಗ ಆ ಪ್ರಕೃತಿಯಿಂದ ನಾವು ಅನೇಕ ಕಾಯಿಲೆ ಅಂತ ತೊಲಗಿಸ್ಬೋದು ನಾವು. ಸ್ನೇಹಿತರೆ, ಮಧುಮೇಹ ಅಂತಾರೆ. ಮಧುಮೇಹ ಅಂದರೆ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ ಇಂತಹ ಒಂದು ಚೆಂಬಿರಬೇಕು. 1 ಲೀಟ್ರ್ 2 ಲೀಟ್ರು ಕೆಪಾಸಿಟಿ ಒಂದು ಚೆಂಬಿರಬೇಕು ತಾಮ್ರದ್ದು. ಈ ಮಧುಮೇಹ ಇದ್ದವರು ಈ ಮಾವಿನ ಸೊಪ್ಪು ಒಂದು 10-15 ಮಾವಿನ ಸೊಪ್ಪನ್ನು ಎಲ್ಲೋ ಒಂದು ಕಡೆ ಶೇಖರಣೆ ಮಾಡ್ಕೊಂಡು ಬಂದು ಅದನ್ನು ಈ ಚೆಂಬು ತುಂಬ ನೀರು ಹಾಕಿ ಅದರಲ್ಲಿ ಈ ಸೊಪ್ಪನ್ನು ಹಾಕಿಬಿಡಿ. ಹಾಕಿ ಏನೋ ಮುಚ್ಚಳ ಗಿಚ್ಚಳ ಮುಚ್ಚಿಬಿಟ್ಟು ನಮ್ಮ ಸೇಫ್ಟಿ ಮುಚ್ಚಿ ಬಿಟ್ಬಿಡಿ. ಬೆಳಗ್ಗೆ ಅದನ್ನು ತೆಗೆದು ಆ ನೀರನ್ನು ಶೋಧಿಸ್ಕೊಂಡು ಆ ನೀರನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಆ ನೀರು ಕುಡಿದು ವಾಕ್ ಮಾಡ್ತಾ ಬಂದರೆ ಆ ಒಂದು ಮಧುಮೇಹ ತೊಲಗಿಸುತ್ತೆ ಸ್ನೇಹಿತರೆ. ಇಂತಹ ರೆಮಿಡಿ ನಮ್ಮ ಪ್ರಕೃತಿಯಲ್ಲಿರುವಂತಹ ವಸ್ತುಗಳಿಂದ ನಾವು ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ನೋಡಿ, ಮಾವಿನ ಎಲೆ ಎಲ್ಲಿ ಬೇಕಾ ಸಿಗುತ್ತೆ. ಈ ಮಾವಿನ ಎಲೆಯನ್ನು ಒಂದಿಷ್ಟು ಕಿತ್ಕೊಂಡ್ಬಂದು ಅದನ್ನು ಒಂದು ತಾಮ್ರದ ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಬಿಟ್ಬಿಟ್ಟು ಬೆಳಗ್ಗೆ ನೀರು ಸೇವನೆ ಮಾಡೋದು. ಮತ್ತು ಈ ತಾಮ್ರದ ಪಾತ್ರೆ ಕೆಳಗಡೆ ಬಾಟಮಲ್ಲಿ ನೆಲದ ಮೇಲೆ ಬಿಡಬಾರ್ದು, ಸಿಮೆಂಟ್ ಮೇಲೆ ಕಲ್ಲು ಮೇಲೆ ಬಿಡಬಾರ್ದು. ಇದನ್ನು ಒಂದು ಕಟ್ಟಿಗೆ ಅಥವಾ ಟೇಬಲ್, ಗಾಜಿನ ಟೇಬಲ್ ಅಥವಾ ಪ್ಲಾಸ್ಟಿಕ್ಕನ್ನು ಕೆಳಗಡೆ ಹಾಕಿ ಇದನ್ನು ಇಡಬೇಕು. ಕಾರಣ ಇದು ನೀರು ರೊಟೇಟ್ ಆಗ್ತದೆ ಮತ್ತು ಅಂಶವನ್ನು ತೆಗೆದು ನೀರು ಕೊಡುವ ಒಂದು ತಾಂತ್ರಿಕತೆ ಇದಕ್ಕಿರ್ತದೆ. ಆದ್ದರಿಂದ ಇದನ್ನು ಆ ಥರ ಮಾಡಿ ಸೇವನೆ ಮಾಡಿದ್ರೆ ನಮ್ಮ ಮಧುಮೇಹ ಎಷ್ಟೇ ಇರಲಿ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.